ಧರ್ಮಸ್ಥಳದ ಬಗ್ಗೆ ನಡೆಯುವಂತಹ ಈ ಅಪಪ್ರಚಾರಗಳು, ಈಗಾಗಲೇ ಎಲ್ಲರೂ ಹೇಳಿರುವಂತಹ ವಿಚಾರ ಎಲ್ಲರೂ ಒಂದೇ. ಇಡೀ ದೇಶದ ಅಸ್ಮಿತೆ ಧರ್ಮಸ್ಥಳ, ಅದರಲ್ಲಿಯೂ ಉಡುಪಿ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ಪ್ರತಿ ಮನೆಗೂ, ಪ್ರತಿ ಮನೆ ಮನೆಯಲ್ಲಿಯೂ ಧರ್ಮಸ್ಥಳದ ನಿತ್ಯ ಪ್ರಾರ್ಥನೆ ನಡೆಯುತ್ತದೆ. ನಮ್ಮ ಭೂತಾರಾಧನೆಯಲ್ಲಿ ಪ್ರತಿ ಮನೆಯು ನಂಬುವಂತಹದ್ದು ಪಂಜುರ್ಲಿ. ಎಲ್ಲಿ ಪಂಜುರ್ಲಿ ಇದೆಯೋ ಅಲ್ಲಿ ಧರ್ಮಸ್ಥಳದ ಮಂಜುನಾಥ ಆ ಮನೆಯಲ್ಲಿ ಮಾತಾಡ್ತಾರೆ. ಈ ಶ್ರದ್ಧೆ ಭಕ್ತಿಯಿಂದ ಇಡೀ ಹಿಂದೂ ಸಮಾಜ ಇವತ್ತು ಎಲ್ಲ ಮನೆಗಳಲ್ಲಿ ಆರಾಧನೆ ಮಾಡ್ತಾ ಇದ್ದಾರೆ. ನಿನ್ನೆ ಒಬ್ಬರು ಮಾತಾಡುವಾಗ ಹೇಳಿದ್ರು, ಬಹಳ ಹಿರಿಯ ಹೆಂಗಸು, ಧರ್ಮಸ್ಥಳದ ಕಾಪಾಡು. ಅವರ ಆ ಭಾವನೆ ಕೇಳುವಾಗ ನನಗೂ ಬಹಳ ನೋವಾಯ್ತು. ಅವರ ಅಷ್ಟು ಭಾವನಾತ್ಮಕವಾಗಿ ಹೇಳಿದ್ರು, ಇಂತಹ ಪರಿಸ್ಥಿತಿ ಯಾಕೆ ಯಾರು ಸುಮ್ಮನೆ ಎಲ್ಲ ಸುಮ್ಮನಿದ್ದಾರೆ ಅಂತ ಹೇಳಿ. ಇವತ್ತು ಒಂದೇ ಮಾತಿನಲ್ಲಿ ಹೇಳ್ತೇನೆ, ಉಡುಪಿ ಜಿಲ್ಲೆ ಉಡುಪಿ ಜಿಲ್ಲೆಯ ಸಮಸ್ತ ಹಿಂದೂಗಳು, ದಕ್ಷಿಣ ಕನ್ನಡ ಜಿಲ್ಲೆ ಮತ್ತು ಉಡುಪಿ ಜಿಲ್ಲೆ ಹಿಂದುತ್ವದ ಜಿಲ್ಲೆ, ನಮ್ಮ ಈ ಶ್ರದ್ಧೆಗೆ ನೀವೆಲ್ಲಿಯಾದ್ರೂ ಇನ್ನು ಮುಂದೆ ಇದನ್ನು ಮುಂದುವರಿಸಿದ್ರೆ ನಾವು ಸುಮ್ಮನೆ ಇರುವಂತಹ ಪ್ರಶ್ನೆ ಇಲ್ಲ. ಇಡೀ ಎರಡೂ ಜಿಲ್ಲೆಗಳು ಒಂದಾಗಿ ಇದಕ್ಕೆ ಏನು ಪ್ರತಿಕ್ರಿಯೆಯನ್ನು ಕೊಡಬೇಕು, ಯಾವ ರೀತಿ ಇದನ್ನು ಈ ವಿರೋಧವನ್ನು ನಿಲ್ಲಿಸಬೇಕು ಅದು ಎಲ್ಲ ನಮ್ಮ ಹಿಂದೂಗಳಿಗೆ ತಿಳಿದಿದೆ. ಆ ರೀತಿ ಆ ನಿಟ್ಟಿನಲ್ಲಿ ನಾವು ಖಂಡಿತ ಮುಂದಿನ ದಿನಗಳಲ್ಲಿ ಧರ್ಮಸ್ಥಳ ಮತ್ತು ನಮ್ಮ ಹಿಂದೂ ಸಮಾಜ ಒಟ್ಟಾಗಿ ಇದರ ವಿರುದ್ಧ ಇನ್ನೂ ಪರಿಣಾಮಕಾರಿಯಾದ ಹೋರಾಟವನ್ನು ನಡೆಸ್ತೇವೆ ಅಂತ ಹೇಳ್ತಾ, ನಮ್ಮ ಶ್ರದ್ಧೆಯ, ನಮ್ಮ ಭಕ್ತಿಯ, ನಮ್ಮ ನಂಬಿಕೆಯ ನಂಬಿಕೆಯನ್ನು ಕೆಣಕುವಂತ ಪ್ರಯತ್ನ ಮಾಡಬೇಡಿ. ನಮ್ಮ ನಂಬಿಕೆಗೆ ನೀವು ಬಹಳ ಹಗುರವಾಗಿ ತೆಗೆದುಕೊಳ್ಳಬೇಡಿ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಸೇರಿರ್ತಕ್ಕಂಥ ಎಲ್ಲರಿಗೂ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೇನೆ. ಮುಂದೆಯೂ ನಾವು ಇದಕ್ಕಿಂತ ಉಗ್ರವಾದ ಹೋರಾಟವನ್ನು ಮಾಡುವಲ್ಲಿ ಈಗಲೇ ಕಾರ್ಯವನ್ನು ಕೈಗೆತ್ತಿಕೊಳ್ಳಬೇಕಾಗಿ ವಿನಂತಿಸ್ತಾ ಇದ್ದೇನೆ.